ನಮಸ್ಕಾರ ಸ್ನೇಹಿತರೆ, ಮಕ್ಕಳಿಗೆ ಪೋಷಕರು ಬುದ್ಧಿ ಮಾತನ್ನು ಹೇಳುವಾಗ ಆ ಮಾತು ಮಕ್ಕಳಿಗೆ ಸ್ಫೂರ್ತಿ ತುಂಬುವಂತಿರಲಿ, ಭಯಪಡಿಸುವಂತಿರಬಾರದು. ಏಕೆಂದರೆ ನೀವು ಹೊಡೆದು ಬಡೆದು ಜೋರು ಜೋರಾಗಿ ಬೈಯುತ್ತಾ ಭಯಪಡಿಸುತ್ತಾ ಬುದ್ಧಿ ಹೇಳಿದರೆ ಮಕ್ಕಳು ಪೋಷಕರ ಮಾತಿಗೆ ಹೆಜ್ಜೆ ಹೆಜ್ಜೆಗೂ ಭಯಪಡುತ್ತಾರೆ. ಆಗ ಪೋಷಕರ ಮೇಲೆ ಮಕ್ಕಳಿಗೆ ಸ್ವಲ್ಪ ಕೂಡ ಪ್ರೀತಿ ವಿಶ್ವಾಸ ಬರುವುದಿಲ್ಲ. ನಮ್ಮ ತಂದೆ ತಾಯಿ ಕೆಟ್ಟವರು ಎಂದು ಬೇರೆಯವರ ಪ್ರೀತಿಗೆ ಆಸೆ ಪಡುತ್ತಾರೆ. ಆಗ ಅಕ್ಕಪಕ್ಕದವರು ನಿಮ್ಮ ಮಕ್ಕಳಿಗೆ ನಿಮ್ಮ ಅಪ್ಪ ಅಮ್ಮ ಕೆಟ್ಟವರು ಎಂದು ಚಾಡಿ ಹೇಳಿ ಅಪ್ಪ ಮಕ್ಕಳನ್ನು ದೂರ ಮಾಡುವಂಥ ಪರಿಸ್ಥಿತಿ ಕೂಡ ಬರಬಹುದು. ಮತ್ತು ಮಕ್ಕಳು ಬೆಳವಣಿಗೆ ಆಗುತ್ತಾ ಬಂದಂತೆ ಅಕ್ಕಪಕ್ಕದವರ ಚಾಡಿ ಮಾತುಗಳೇ ಮಕ್ಕಳಿಗೆ ಸ್ಫೂರ್ತಿದಾಯಕವಾಗುತ್ತದೆ. ಮತ್ತು ಅಕ್ಕಪಕ್ಕದವರೇ ನಿಮ್ಮ ಮಕ್ಕಳಿಗೆ ತಂದೆ ತಾಯಿಯ ಪ್ರೀತಿಯನ್ನು ತೋರುವಂತೆ ನಾಟಕ ಮಾಡುತ್ತಾರೆ. ಆಗ ಮಕ್ಕಳಿಗೆ ತಂದೆ ತಾಯಿ ರಾಕ್ಷಸರಂತೆ ಕಾಣುತ್ತಾರೆ, ಚಾಡಿ ಹೇಳಿಕೊಡುವವರು ದೇವರಂತೆ ಕಾಣುತ್ತಾರೆ. ಆಗ ನಿಮ್ಮ ಮಕ್ಕಳು ಎಂದಿಗೂ ಭವಿಷ್ಯದಲ್ಲಿ ಉದ್ಧಾರವಾಗುವುದಿಲ್ಲ. ಆಗ ನಿಮ್ಮ ಮಕ್ಕಳು ಅಡ್ಡದಾರಿಯನ್ನು ಹಿಡಿಯಲು ಮಾರ್ಗದರ್ಶನ ನೀಡುತ್ತಾರೆ. ಹಾಳಾದ ನಂತರ ಸಂತೋಷ ಪಡುತ್ತಾರೆ. ಆದ್ದರಿಂದ ಮಕ್ಕಳಿಗೆ ಬುದ್ಧಿ ಹೇಳುವಾಗ ತಂದೆ ತಾಯಿಗೆ ತಾಳ್ಮೆ ಇರಲಿ. ಅಕ್ಕಪಕ್ಕದವರ ಜೊತೆ ಬೆರೆಯದಂತೆ ಮತ್ತು ಇನ್ನೊಬ್ಬರ ಪ್ರೀತಿಗೆ ಆಸೆ ಪಡದಂತೆ ನೋಡಿಕೊಳ್ಳಿ ಪೋಷಕರೇ.